ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Just Kannadiga ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಹೊಯ್ಸಳರ ಬಗ್ಗೆ ನಾನು ನಿರ್ಮಿಸ್ತಾ ನಿರ್ಮಿಸ್ತಾ ಇರುವಂತಹ ಆ, ಕೆಲವು ವಿಡಿಯೋಗಳು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ, ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾದಂತಹ ಹಲವಾರು ವಿಡಿಯೋಗಳನ್ನು ಈಗಾಗಲೇ ನಾನು ಪ್ರಸಾರ ಮಾಡಿದ್ದೀನಿ. ಆ, ನೋಡಿ, ಇವತ್ತು ಒಂದು ಆ, ದೇವಸ್ಥಾನದ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಹೊಯ್ಸಳರ ಕಾಲದ ದೇವಸ್ಥಾನ. ನನ್ನ ಹಿಂಭಾಗದಲ್ಲಿ ನೀವು ನೋಡ್ತಾ ಇದ್ದೀರಾ. ನೋಡಿ, ಈ ದೇವಸ್ಥಾನ ಇರೋದು ಆ, ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಕಂಚಿಗಲ್ಲು ಅನ್ನೋ ಒಂದು ಊರಲ್ಲಿ. ಈ ಊರಲ್ಲಿ ಆ, ಎರಡು ಹೊಯ್ಸಳರ ಕಾಲದ ದೇವಸ್ಥಾನಗಳಿದೆ. ಅದರಲ್ಲಿ ಒಂದು ನೀವು ನನ್ನ ಹಿಂಭಾಗದಲ್ಲಿ ನೋಡ್ತಾ ಇರುವಂಥದ್ದು. ಇದನ್ನು ಚೋಳೇಶ್ವರ ಅಂತ ಕ- ಕರೀತಾರೆ. ಆದರೆ ಇದು ಶಾಸನೋಕ್ತ ಚಳಿಕೇಶ್ವರ ದೇವಸ್ಥಾನ. ಬನ್ನಿ, ದೇವಸ್ಥಾನ ಹೇಗಿದೆ ನೋಡೋಣ. ನೋಡಿ, ಈ ದೇವಸ್ಥಾನ ಪೂರ್ವಾಭಿಮುಖವಾಗಿ ನಿರ್ಮಾಣ ಆಗಿದೆ. ಅಂದರೆ ಈ ದೇವಸ್ಥಾನದ ಮುಂದ್ಗಡೆ ಒಂದು ಕೆರೆ ಇದೆ. ನೋಡಿ, ಈ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಶಾಸನವನ್ನು ಸಂರಕ್ಷಣೆ ಮಾಡಿದ್ದಾರೆ. ಆದರೆ ಇದು ಕೆಳಭಾಗ ಆ, ಸ್ವಲ್ಪ ಒಡೆದೋಗಿದೆ. ಆದರೂ ಶಾಸನ ಉಳ್ಕೊಂಡಿದೆ ಅಂತ ಹೇಳ್ಬಹುದು. ನೋಡಿ, ಇದು ದೇವಸ್ಥಾನದ ಎಂಟ್ರೆನ್ಸ್. ಈ ದೇವಸ್ಥಾನದ ಎಂಟ್ರೆನ್ಸ್ ಸುಮಾರು ಒಂದು ಆ, ನಾಲ್ಕೂವರೆ ಐದು ಅಡಿ ಅಷ್ಟೇ ಹೈಟ್ ಇರೋದು. ಸೊ ನಾವು ಒಳಗಡೆ ತಲೆ ಬಗ್ಸ್ಕೊಂಡು ಹೋಗಬೇಕು. ನೋಡಿ, ವಿಶೇಷ ಏನು ಅಂದರೆ ತುಂಬ ಚಿಕ್ಕದಾಗಿದ್ರು ದೇವಸ್ಥಾನ ತ್ರಿಕೂಟಾಚಲ ಆಗಿದೆ. ತ್ರಿಕೂಟಾಚಲ ಅಂದರೆ ಮೂರು ಗರ್ಭಗುಡಿಗಳಿರುವಂಥದ್ದು. ನಾವು ಒಳಗಡೆ ಬರ್ತಾ ಇದ್ದಾಗೆ ಎಡಗಡೆಗೆ ನಮಗೆ ಒಂದು ಗರ್ಭಗುಡಿ ಕಾಣಿಸುತ್ತೆ. ಆ, ನೋಡಿ, ತುಂಬ ಸುಂದರವಾಗಿರುವಂತಹ ಒಂದು ಗರ್ಭಗುಡಿ. ಅದರ ಒಳಗಡೆ ನೋಡಿ ಶಿವಲಿಂಗ ಇದೆ. ಇದು ತ್ರಿ ಸರ್ಕಲ್ ಶೇಪ್, ಅಂದರೆ ವೃತ್ತಾಕಾರವಾಗಿರುವಂತಹ ಒಂದು ಪೀಠದಲ್ಲಿ ಶಿವಲಿಂಗ ಇದೆ. ಶಿವಲಿಂಗದ ಮೇಲೆ ಬ್ರಹ್ಮಸೂತ್ರವನ್ನು ಕೂಡ ನಾವು ನೋಡಬಹುದು. ನೋಡಿ, ಇದು ಈ ಲಿಂಗ ಇರುವಂತಹ ಪ್ರವೇಶ ದ್ವಾರ. ಎರಡೂ ಕಡೆ ಶೈವ ದ್ವಾರಪಾಲಕರನ್ನು ನಾವು ನೋಡಬಹುದು. ನೋಡಿ, ಇನ್ನು ಬಲಗಡೆಗೆ ಬಂದರೆ, ಅಂದರೆ ನೇರವಾಗಿ ಇನ್ನೊಂದು ಮುಖ್ಯ ಗರ್ಭಗುಡಿ ಇದೆ. ಇದರಲ್ಲಿ ಮುಖ್ಯ ದೇವರು ಅಂದರೆ ಚಳಿಕೇಶ್ವರ ಇರುವಂಥದ್ದು. ಇದರಲ್ಲಿ ಮುಂಭಾಗದಲ್ಲಿ ಒಂದು ನಂದಿ, ತುಂಬ ಸುಂದರವಾಗಿರುವಂಥ ಒಂದು ನಂದಿ. ಗರ್ಭಗುಡಿನಲ್ಲಿ ಚಳಿಕೇಶ್ವರ ಸ್ವಾಮಿ ಶಿವಲಿಂಗ, ಅದನ್ನು ನೋಡಬಹುದು. ಮತ್ತು ಇನ್ನು ಆ, ಬಲಗಡೆಗೆ ಬಂದರೆ, ಅಂದರೆ ದೇವಸ್ಥಾನದ ಒಳಗಡೆಗೆ ಬಂದಾಗ ನಮಗೆ ಬಲಗಡೆಗೆ ಸಿಗುವಂಥ ಗರ್ಭಗುಡಿ ಕೇಶವನದು. ಅಂದರೆ ನೋಡಿ, ಎಷ್ಟು ವಿಶೇಷ ಅಂದರೆ ಎರಡು ಗರ್ಭಗುಡಿನಲ್ಲಿ ಶಿವಲಿಂಗ ಇದೆ, ಒಂದು ಗರ್ಭಗುಡಿನಲ್ಲಿ ವಿಷ್ಣು ವಿಗ್ರಹ ಇದೆ. ಸೊ ಎಷ್ಟು ವಿಶೇಷ ಈ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ನೋಡಿ, ಇದು ವಿ- ಕೇಶವನ ಒಂದು ಮೂರ್ತಿ. ಸುಮಾರು ಒಂದು ಐದು ಅಡಿ, ಐದೂವರೆ ಆರು ಅಡಿ ಹತ್ರ ಇರುವಂಥ ಒಂದು ಕೇಶವನ ಮೂರ್ತಿ ಇದು. ನೋಡಿ, ದ್ವಾರವನ್ನು ಕೂಡ ಎಷ್ಟು ಆ, ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇದು ಜಾಲಾಂಧ್ರ ಅಂತ ಕರೀತಾರೆ. ನೋಡಿ, ಇದು ಜಾಲಾಂಧ್ರ ಅಂದರೆ ಇದು ಗಾಳಿ ಬೆಳಕು ಆ, ಸರಾಗವಾಗಿ ಆಡಲಿ ಅಂತ ಮಾಡಿರುವಂಥ ಒಂದು ಜಾಲಂಧ್ರದ ಕೆತ್ತನೆ ಇದು. ನೋಡಿ, ಈ ದೇವಸ್ಥಾನದಲ್ಲಿ ನನಗೆ ವಿಶೇಷವಾಗಿ ಅಟ್ರಾಕ್ಟ್ ಮಾಡಿದ್ದು ಈ ಕಂಬದ ರಚನೆ. ನಮಗೆ ನಾನು ಇದೇ ಫಸ್ಟ್ ಟೈಮು ಈ ರೀತಿಯ ಒಂದು ರಚನೆಯನ್ನು ನೋಡ್ತಾ ಇರೋದು. ಏನು ಅಂದರೆ, ಸಾಮಾನ್ಯವಾಗಿ ಈ ಒಂದು ಭಾಗ ಸರ್ಕಲ್ ಶೇಪಲ್ಲಿ ಇರುತ್ತೆ. ಆದರೆ ಇಲ್ಲಿ ಅಂದರೆ ಕಾರ್ನರ್ ಶೇಪ್ ಮಾಡಿ ಈ ಒಂದು ಕಂಬವನ್ನು ಕೆತ್ತನೆ ಮಾಡಿದ್ದಾರೆ. ಮಧ್ಯದಲ್ಲಿ ಅಲ್ಲಲ್ಲಿ ಹೂಗಳಿಂದ ಅಲಂಕಾರವನ್ನು ಕೂಡ ಮಾಡಿದ್ದಾರೆ. ತುಂಬ ಸುಂದರವಾಗಿದೆ ಇದು. ನಾಲ್ಕು ಕಂಬಗಳು ಇದೇ ಥರ ಇದೆ. ಆದರೆ ನಾಲ್ಕು ಕಂಬಗಳ ಮಧ್ಯಭಾಗದಲ್ಲಿ ಇರುವಂಥ ಆ ಒಂದು ಕೆತ್ತನೆ ಇದೆಯಲ್ಲ, ಅದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಅದು ಬೇರೆ ಬೇರೆಯಾಗಿ ಒಂದು ಕೆತ್ತನೆಯನ್ನು ಮಾಡಿದ್ದಾರೆ. ನಾಲ್ಕು ಕಂಬಗಳನ್ನು ನಾವು ನೋಡಬಹುದು. ನೋಡಿ, ಇದು ನೋಡ್ತಾ ಇರೋದು ಇದು ಭುವನೇಶ್ವರಿ, ಅಂದರೆ ಸೆಂಟ್ರಲ್ ಸೀಲಿಂಗ್ ನವರಂಗದಲ್ಲಿ ಮೇಲ್ಭಾಗದಲ್ಲಿರುವಂಥದ್ದು. ಈ ರೀತಿಯ ಒಟ್ಟು ಒಂಬತ್ತು ಪೋರ್ಷನ್ಸ್ ಇರುತ್ತೆ ಹೊಯ್ಸಳ ಟೆಂಪಲ್ಸಲ್ಲಿ. ಆದರೆ ಇಲ್ಲಿ ಮುಖ್ಯವಾಗಿ ಇದೊಂದು ಮಾತ್ರ ದೊಡ್ಡದಾಗಿ ಕಾಣುತ್ತೆ. ಮಿಕ್ಕಿದೆಲ್ಲ ಮೇಲೆ ರಿನೋವೇಷನ್ ಟೈಮಲ್ಲಿ ಚಪಡಿಯನ್ನು ಹಾಕಿದ್ದಾರೆ. ಮತ್ತು ಇಲ್ಲಿ ಒಂದು ಶಾಸನವನ್ನು ಕೂಡ ಸಂರಕ್ಷಣೆ ಮಾಡಿದ್ದಾರೆ. ಸುಮಾರು ಒಂದು ಆರು ಅಡಿ ಎತ್ತರ ಇರುವಂಥ ಒಂದು ಶಾಸನ ಇದು. ಇದನ್ನು ಕೂಡ ಈ ದೇವಸ್ಥಾನದ ಒಳಭಾಗದಲ್ಲಿ ಸಂರಕ್ಷಣೆ ಮಾಡಿದ್ದಾರೆ. ಅಂದರೆ ಒಟ್ಟು ಇಲ್ಲಿ ಎರಡು ಶಾಸನಗಳನ್ನು ಸಂರಕ್ಷಣೆ ಮಾಡಿದ್ದಾರೆ. ನೋಡಿ, ದೇವಸ್ಥಾನ ಇಷ್ಟು ಚೆನ್ನಾಗಿದ್ರು ಆದರೆ ಮೇಂಟೆನೆನ್ಸ್ ಇಲ್ಲ. ನೋಡಿ, ಹೊರಭಾಗದ ಗಾಳಿ ಬೆಳಕು ಎಲ್ಲ ಕಾಣಿಸ್ತಾ ಇದೆ ಹೊರಗಡೆಗೆ. ಇದನ್ನು ಸಂಪೂರ್ಣವಾಗಿ ಜೀರ್ಣೋದ್ಧಾರ ಮಾಡಬೇಕಾಗಿದೆ. ನೋಡಿ, ಈ ಭಾಗದಲ್ಲಿ ಕೂಡ ಈ ಗರ್ಭಗುಡಿನಲ್ಲಿ ನೋಡಬಹುದು, ಹಿಂಭಾಗದಲ್ಲಿರುವಂಥ ಗೋಡೆ ಒಂದು ಕಲ್ಲು ಬಿದ್ದೋಗಿದೆ. ಅಲ್ಲಿ ಹೊರಗಡೆ ಇರುವಂಥ ಎಲ್ಲ ಬೆಳಕೆಲ್ಲ ಕಾಣುತ್ತೆ. ಸೊ ಮಳೆ ಬಂದರೆ ಇಲ್ಲೆಲ್ಲ ನೀರು ತುಂಬಿಕೊಳ್ಳುತ್ತೆ. ಈ ದೇವಸ್ಥಾನವನ್ನು ಇಲಾಖೆಯವರು ಯಾರಾದರೂ ಸಂಘ ಸಂಸ್ಥೆಗಳವರು ಜೀರ್ಣೋದ್ಧಾರ ಮಾಡಬೇಕಾಗಿದೆ. ಸೊ ಇಲ್ಲೂ ನೋಡ್ತಾ ಇದ್ದೀರಾ, ಇಲ್ಲೆಲ್ಲ ಗ್ಯಾಪ್ ಇದೆ. ಸೊ ಮಳೆ ಬಂದರೆ ಇಲ್ಲೆಲ್ಲ ನೀರು ಒಳಗಡೆಗೆ ಬಂದು ನಿಂತ್ಕೊಳ್ಳುತ್ತೆ. ನೋಡಿ, ದೇವಸ್ಥಾನದ ಒಳಭಾಗವನ್ನು ನೋಡಿದ್ರಿ, ಹೊರಭಾಗ ಹೇಗಿದೆ ಅಂತ ನೋಡೋಣ. ನೋಡಿ, ಹೊಯ್ಸಳರ ಕಾಲದ ದೇವಸ್ಥಾನಗಳಲ್ಲಿ ಎರಡು ಲೇಯರ್ ಇರ್ತಿತ್ತು. ಅಂದರೆ ನೋಡಿ, ಈಗ ನೀವು ನೋಡ್ತಾ ಇರುವಂಥ ಭಾಗ ಒಳಭಾಗದ ಲೇಯರ್ ಇದು. ಅಂದರೆ ದೇವಸ್ಥಾನದ ಒಳಗಡೆ ನಾವು ಏನು ಕಲ್ಲನ್ನು ನೋಡ್ತೀವಿ, ಆ ಕಲ್ಲಿನ ಹೊರಭಾಗ ಇದು. ಆದರೆ ಹೊರ ಇದಕ್ಕಿಂತ ಹೊರಗಡೆಗೆ ಇನ್ನೂ ಒಂದು ಲೇಯರ್ ಇರಬೇಕು. ಆ ಲೇಯರ್ ಇಲ್ಲಿ ಪೂರ್ತಿ ಹೊರಟೋಗಿದೆ. ಆ ಎರಡು ಲೇಯರ್ ಮಧ್ಯೆ ಮಣ್ಣನ್ನು ತುಂಬುತ್ತಾ ಇದ್ರು, ಅಂದರೆ ದೇವಸ್ಥಾನ ಒಳಭಾಗ ಕೂಲಾಗಿರಲಿ ಅಂತ. ಆದರೆ ಇಲ್ಲಿ ಒಳಭಾಗದ ಕಲ್ಲುಗಳು ಮಾತ್ರ ನಮಗೆ ಕಾಣಿಸುತ್ತೆ. ಆದರೆ ಇತ್ತೀಚೆಗೆ ಇದ್ರ ಮೇಲ್ಗಡೆ ಸಿಮೆಂಟಿನ ಒಂದು ಶಿಖರವನ್ನು ನಿರ್ಮಾಣ ಮಾಡಿದ್ದಾರೆ. ಹಳೆ ದೇವಸ್ಥಾನಕ್ಕೆ ಈ ರೀತಿಯ ಶಿಖರ ಸ್ವಲ್ಪನೂ ಸರಿ ಕಾಣೋದಿಲ್ಲ, ಅದನ್ನು ಕಟ್ಟದೇ ಇದ್ರೂ ಆಗ್ತಾಯಿತ್ತು. ನೋಡಿ, ಇದು ಹೊರಭಾಗದಲ್ಲಿ ಈ ರೀತಿಯಾಗಿ ಕಾಣುತ್ತೆ. ದೇವಸ್ಥಾನ ಒಂದು ಪೂರ್ತಿ ಸುತ್ತು ಬರೋಣ.
ನೋಡಿ, ಇಷ್ಟೇ ಇರೋದು ಈ ದೇವಸ್ಥಾನ. ಇದು ತುಂಬ ಪುಟ್ಟದಾದ ದೇವಸ್ಥಾನ, ಆದರೂ ತುಂಬ ಚೊಕ್ಕವಾಗಿದೆ ಒಳಭಾಗ. ಇದನ್ನು ಉಳಿಸ್ಕೋ ಉಳಿಸ್ಕೋಬೇಕಾಗಿರುವಂತಹ ಜವಾಬ್ದಾರಿ ಸರ್ಕಾರದ ಮೇಲಿದೆ, ಈ ಊರಿನ ಗ್ರಾಮಸ್ಥರ ಮೇಲೆ ಇದೆ. ಇಂಥ ಒಂದು ಸುಂದರವಾದ ದೇವಸ್ಥಾನವನ್ನು ಎಲ್ಲರೂ ಸೇರಿ ಉಳಿಸ್ಕೋಬೇಕಾಗಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ಥರದ ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ.